Birthday to you.
ನಮ್ಮ ಅಕ್ಕನ ಮಗಳ ಬರ್ತಡೇ ವಿಶೇಷತೆಯಿಂದ
ವೆಡ್ಡಿಂಗ್ ಆನಿವರ್ಸರಿ ಅಂತೂ ಮಾಡಿಲ್ಲ, ಅವ್ರ ಅಕ್ಕನ ಮಗಳ ಕೇಕು.
ಹೇಳಿ ಈಗ.
I hear the beat.
Hi, hello, ನಮಸ್ಕಾರ. ಹಾಗೆ ಎಲ್ರಿಗೂ welcome back to another video. ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋರ್ಗು thank you ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಈಗ ಬೇಗ ಶುರು ಮಾಡೋಣ. ಸೊ ವ್ಲಾಗ್ನ ನಾನು ಆಲ್ಮೋಸ್ಟ್ ಈಗ 1 ಗಂಟೆ ಮಧ್ಯಾಹ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಬರ್ಡೇ. ಸೊ ಬರ್ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾರ್ಮಲ್ ಆಗಿ ತುಂಬ ಪ್ರೈವೇಟ್ ಥಿಂಗ್ಸ್ನ ನಾನು ಯೂಟ್ಯೂಬಲ್ಲಿ ಜಾಸ್ತಿ ಪೋಸ್ಟ್ ಮಾಡಲ್ಲ, ಬಟ್ ಈ ಸಲ ಬರ್ಡೇ ವ್ಲಾಗ್ನ ಕೂಡ ನಿಮ್ಮೆಲ್ಲರಿಗೋಸ್ಕರ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಏನೇನಾಗುತ್ತೆ ಎಲ್ಲ ವ್ಲಾಗಲ್ಲಿ ನೋಡ್ತಾ ಹೋಗಿ. ಆ್ಯಂಡ್ ಸದ್ಯಕ್ಕೆ ಈಗ ಫ್ಯಾಮಿಲಿ ಜೊತೆ ಆಚೆ ಹೋಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ವ್ಲಾಗಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಯಾರ್ಯಾರು ನನಗೆ ವಿಶ್ ಮಾಡಿದಿರೋ thank you so much. ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ತುಂಬ ಜನ ವಿಶಸ್ನ ಕಳಿಸಿದ್ರಿ. ಸೊ ಎಲ್ಲರಿಗೂ thank you ಅಂತ ಹೇಳ್ತಾ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. And this is my birthday dress. So full ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ. ಯಾ, I think ನೈಟ್ಗೆ ಇದನ್ನು ಚೆನ್ನಾಗಿರ್ತಿತ್ತು, ಬಟ್ ಇನ್ಫ್ಯಾಕ್ಟ್ ಫಸ್ಟ್ ನಾನು ನೈಟ್ಗೆ ಅಂತಲೇ ತೊಗೊಂಡೆ. ಅದಾದಮೇಲೆ ಪ್ಲ್ಯಾನ್ ಸ್ವಲ್ಪ ಚೇಂಜ್ ಆಗಿ ಈಗ ಬೆಳಗ್ಗೆ ಹಾಕೊಂಡಿದ್ದೀನಿ. But I think it's still okay ಅಲ್ಲ. ಸೊ ಡ್ರೆಸ್ ಯಾವ ಥರ ಇದೆ ಅಂತ ಕೂಡ ಕಾಮೆಂಟ್ ಸೆಕ್ಷನ್ ತಿಳಿಸಿ. So let's start today's vlog. And yeah, ತುಂಬ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸಿಂಪಲ್ ಮೇಕಪ್ ಆ್ಯಂಡ್ ಸುಮ್ಮನೆ ಹೇರ್ನ ಬ್ಲೋ ಡ್ರೈ ಮಾಡಿದ್ದೀನಿ ಅಷ್ಟೇನು ಸೆಟ್ ಮಾಡಿಲ್ಲ. So that's it. And ಆಚೆ ಈಗಾಗಲೇ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. And this is my birthday gift ring. I think ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಬಟ್ ಯಾ, I think ಏನೇನು ಗಿಫ್ಟ್ಸ್ ಬಂದಿದೆ ಅಂತ ಎಲ್ಲ ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಆ್ಯಂಡ್ ಸದ್ಯಕ್ಕೆ ನನ್ನ ಹಸ್ಬೆಂಡ್ ಆಫೀಸಲ್ಲಿದ್ದಾರೆ. ಸೊ ಅವ್ರ ಜೊತೆ ಏನೇನು ಸೆಲೆಬ್ರೇಷನ್ಸ್ ಇದೆಯೋ ಅದೆಲ್ಲ ರಾತ್ರಿ ಆಗುತ್ತೆ. ಆ್ಯಂಡ್ ಈಗ ಸದ್ಯಕ್ಕೆ ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ಸ್ ಶುರು ಮಾಡಿದೆ. ನನ್ನ ಡ್ರೆಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ತುಂಬ ಕಂಫರ್ಟಬಲ್ ಆಗಿ ಕೂಡ ಇದೆ. So yeah, let's go, let's start.
ನನ್ನ ಬರ್ಡೇ ಇದ್ದಿದ್ದು ವರ್ಕಿಂಗ್ ಡೇ ದಿನ, ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಬ್ಯುಸಿ ಇದ್ದರು. ಆದರೆ ನಾನು ಅವತ್ತು ರಜೆ ತೊಗೊಂಡಿದ್ದೆ. ಇದೇ ರೀಸನಿಂದ ಮನೆಯಲ್ಲಿದ್ದಂಥ ಎಲ್ಲ ಲೇಡೀಸ್ ನಾವುಗಳು ಸೇರಿಕೊಂಡು ಆಚೆ ಬಂದಿದ್ದೀವಿ. ಆ್ಯಂಡ್ ಮನೆ ಹತ್ರ ಇದ್ದಂಥ ಈ ರೆಸ್ಟೋರೆಂಟ್ಗೆ ಬಂದಿದ್ದೆ. ಈ ರೆಸ್ಟೋರೆಂಟ್ ಹೆಸರು ಸೋಡಾ ಫ್ಯಾಕ್ಟ್ರಿ ಅಂತ. ಇಲ್ಲಿ ಊಟ ಒಂದು ಲೆವೆಲ್ಗೆ ಚೆನ್ನಾಗೇ ಇರುತ್ತೆ. ಆ್ಯಂಡ್ ಮನೆ ಹತ್ರ ಇರೋದ್ರಿಂದ ನಾನು ಈ ರೆಸ್ಟೋರೆಂಟ್ನ ಯಾವಾಗಲೂ ಪ್ರಿಫರ್ ಮಾಡ್ತೀನಿ, ಯಾಕೆಂದರೆ ಎಲ್ಲರಿಗೂ ಬರೋದಕ್ಕೆ ಕೂಡ ಸ್ವಲ್ಪ ಕನ್ವೀನಿಯೆಂಟ್ ಆಗಿರುತ್ತೆ ಅಂತ. ನಾವು ಇಲ್ಲಿಗೆ ಬಂದಾಗ ಸುಮಾರು ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನದ ಊಟ ಟೈಮ್ ಕರೆಕ್ಟಾಗಿ ಬಂದಿದ್ವಿ. ಸೊ ಸ್ವಲ್ಪ ಹೊತ್ತು ಕೇಕ್ ಕಟ್ ಮಾಡಿ, ಇದಾದ್ಮೇಲೆ ಊಟ ಮುಗಿಸಿ ಎಲ್ಲರೂ ಸ್ವಲ್ಪ ಹೊತ್ತು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡು ಎಲ್ಲರೂ ಬಂದಿದ್ದೀವಿ. ಇಲ್ಲಿರುವಂಥ ಇಬ್ಬರು ಕೂಡ ನನ್ನ ಅತ್ತೆದಿರು, ಅಂದರೆ ನಮ್ಮ ಮಮ್ಮಿ ಬ್ರದರ್ಸ್ ವೈಫ್ ಇವರು. ಒಬ್ಬರು ತಮ್ಮನ ವೈಫ್, ಇನ್ನೊಬ್ರು ಅಣ್ಣನ ವೈಫ್. ಸೊ ಇವರಿಬ್ರು ಕೂಡ ಬಂದಿದ್ರು. ಆ್ಯಂಡ್ ತುಂಬ ಜನ ಇವ್ರನ್ನ ವ್ಲಾಗ್ಸಲ್ಲಿ ಕೂಡ ನೋಡಿರ್ತೀರ. ಇದಾದ್ಮೇಲೆ ಇಲ್ಲಿರೋದು ನನ್ನ ದೊಡ್ಡಮ್ಮ, ಅಂದರೆ ನನ್ನ ಮಮ್ಮಿಯವರ ಎಲ್ಡರ್ ಸಿಸ್ಟರ್ ಇವರು.
ಏ ಕುಳಿಗೆ ಹಂಗೆ ಹ್ಯಾಪಿ ಆನಿವರ್ಸರಿ ಹೇಳ್ಕೊಟ್ಬಿಡು ಕೇಕ್ನ.
ಬಾರೆ, ಆಯ್ತು ನಿಂದು ತಾನೆ, ಹೋಗವ ನೀನು.
ಆ್ಯಂಡ್ ಈಗ ಸದ್ಯಕ್ಕೆ ನಿಮಗೆಲ್ಲ ನಾನು ತೋರಿಸ್ತಾ ಇರೋದು, she's my sister, ನನ್ನ ದೊಡ್ಡಮ್ಮನ ಮಗಳು ಇವರು. ಸೊ ಇವರು ನನ್ನ ಕೋ ಸಿಸ್ಟರ್ ಕೂಡ ಹೌದು. ಲಾಸ್ಟ್ ಟೈಮ್ ನಾನು ವೆಡ್ಡಿಂಗ್ ವ್ಲಾಗ್ಸಲ್ಲಿ ಹಾಕ್ದಾಗ ಕೂಡ ತುಂಬ ಜನ ಕೇಳ್ತಾ ಇದ್ರಿ. ನನ್ನ ಹಸ್ಬೆಂಡ್ ಹಾಗೆ ನನ್ನ ಸಿಸ್ಟರ್ ಹಸ್ಬೆಂಡ್ ಇಬ್ಬರು ಬ್ರದರ್ಸ್. ಸೊ ಅದೇ ರೀಸನಿಂದ ನಾನು ಇವರು ಕೂಡ ಕೋ ಸಿಸ್ಟರ್ಸ್ ಆಗ್ತೀವಿ. ಸೊ ಒಂದೇ ಫ್ಯಾಮಿಲಿನಲ್ಲೇ ಮದುವೆ ಆಗಿದ್ದೀವಿ, which is also a great thing ಅಲ್ವಾ? ನೆಕ್ಸ್ಟ್ ಇಲ್ಲಿರೋದು ನಮ್ಮಮ್ಮ. ಆ್ಯಂಡ್ ತುಂಬ ಜನಕ್ಕೆ ಈ ಕನ್ಫ್ಯೂಷನ್ ಕೂಡ ಇದೆ, ಯಾಕೆಂದರೆ ವ್ಲಾಗ್ಸ್ಗಳಲ್ಲಿ ಸ್ಪೆಷಲಿ ನಾನು ಮಿನಿ ವ್ಲಾಗ್ಸ್ ಮಾಡಿದಾಗ ನಮ್ಮಮ್ಮ, ನಮ್ಮ ಮಮ್ಮಿ ಅಂತ ಅಡ್ರೆಸ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ತುಂಬ ಜನದ ಕನ್ಫ್ಯೂಷನ್ ಏನು ಅಂದರೆ, ಇವರು ನಮ್ಮ ಅಮ್ಮನ ಅಥವಾ ನಮ್ಮ ಅತ್ತೆನ ಅಂತ. So just to inform everybody, I think ಈ ಕನ್ಫ್ಯೂಷನ್ನ ದೂರ ಮಾಡೋದಕ್ಕೆ ಸೊ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಇವರು ನಮ್ಮ ವ್ಲಾಗ್ಸ್ಗಳಲ್ಲಿ ನಾನು ಯಾವಾಗಲೂ ಅಡ್ರೆಸ್ ಮಾಡೋದು ಇವರನ್ನೇ. ಆ್ಯಂಡ್ ತುಂಬ ಜನಕ್ಕೆ ಈ ಕನ್ಫ್ಯೂಷನ್ ಇತ್ತು. ಸೊ I thought ಒಂದು ಕ್ಲಾರಿಟಿ ಕೊಡೋಣ ಅಂತ. ಆ್ಯಂಡ್ ನನ್ನ ಅತ್ತೆ ಮಾವ ಬೆಂಗಳೂರಿನಲ್ಲಿಲ್ಲ, ಸೊ ಅವ್ರು ಇರೋದು ತುಮಕೂರಲ್ಲಿ. ಸೊ ಅವ್ರು ಊರಲ್ಲಿ ಇರ್ತಾರೆ ಆ್ಯಂಡ್ ಇಲ್ಲಿ ನನ್ನ ಪೇರೆಂಟ್ಸ್ ಇದ್ದಾರೆ. ಹಾಗೆ ತುಂಬ ಜನ ನನಗೆ ಯಾಕೆ ನನ್ನ ಡ್ಯಾಡಿನ ಯಾವತ್ತೂ ವ್ಲಾಗಲ್ಲಿ ತೋರಿಸಿಲ್ಲ ಅಥವಾ ನನ್ನ ತಂದೆನ ಯಾಕೆ ವ್ಲಾಗಲ್ಲಿ ತೋರಿಸಿಲ್ಲ ಅಂತ ಕೇಳ್ತಾನೆ ಇರ್ತೀರ. So my dad is a little shy, ಅಂದರೆ ಅವ್ರು ಈ ಥರ ಕ್ಯಾಮ್ರಾ ಮುಂದೆ ಎಲ್ಲ ಬರಲ್ಲ. ಬಟ್ I think ಕೆಲವು ವ್ಲಾಗ್ಸಲ್ಲಿ ಖಂಡಿತವಾಗ್ಲೂ ಅವ್ರನ್ನ ತೋರಿಸಿದ್ದೀನಿ. ಪ್ರಾಬ್ಲಿ ಯಾವ್ದಾದ್ರು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಕೂಡ ಆ ಥರ ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಆ್ಯಂಡ್ ಸದ್ಯಕ್ಕೆ ಈಗ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಕೂಡ. ಸೊ ಇದೇ ರೀಸನಿಂದ ಅವ್ರನ್ನ ನಾನು ಎಲ್ಲೂ ಜಾಸ್ತಿ ತೋರ್ಸೋಕ್ಕಾಗಿದ್ದಿಲ್ಲ. ಆ್ಯಂಡ್ ಮುಂದೆ ಯಾವ್ದಾದ್ರು ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರನ್ನ ಕೂಡ ವ್ಲಾಗ್ಸಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಾನೆ ಇದ್ರಿ, ಸೊ ಇದೇ ರೀಸನಿಂದ ಸ್ವಲ್ಪ ಕ್ಲಾರಿಟಿ ಕೊಟ್ಟೆ. ಆ್ಯಂಡ್ ವ್ಲಾಗ್ ಸ್ಟಾರ್ಟಿಂಗಲ್ಲೇ ಹೇಳಿದೆ, ವರ್ಕಿಂಗ್ ಡೇ ಆಗಿತ್ತು ನನ್ನ ಬರ್ಡೇ ದಿನ, ಹಾಗಾಗಿ ಯಾರೂ ಕೂಡ ಫ್ರೀ ಇರಲಿಲ್ಲ. ಬಟ್ ಎಲ್ಲ ಲೇಡೀಸ್ ಕೂಡ ಫ್ರೀ ಇದ್ರು. ಆ್ಯಂಡ್ ಈ ಥರ ಫ್ಯಾಮ್ಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡೋದು ನನಗೆ ತುಂಬಾ ಇಷ್ಟ ಆಗುತ್ತೆ. And I think over the years ನಾನು ನನ್ನ ಬರ್ಡೇನ ಜಾಸ್ತಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆನೇ ಸೆಲೆಬ್ರೇಟ್ ಮಾಡ್ಕೋತೀನಿ. ಸೊ ನಾವು ಕೂಡ ಕೇಕ್ ಕಟಿಂಗ್ ಎಲ್ಲ ಮುಗಿಸಿ ಅದಾದಮೇಲೆ ಎಲ್ಲರೂ ಅವ್ರವ್ರಿಗೆ ಏನೇನು ಬೇಕಿತ್ತೋ ಎಲ್ಲ ಆರ್ಡರ್ ಮಾಡಿ ಫುಡ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇಲ್ಲಿ ಊಟ ಒಂದು ಲೆವೆಲ್ಗೆ ಚೆನ್ನಾಗೇ ಇದೆ. I think ಮನೆ ಹತ್ತಿರ ಕೂಡ ಇದೆ, ಇದ್ರ ಜೊತೆಗೆ ಊಟ ಕೂಡ ಚೆನ್ನಾಗಿರುತ್ತೆ. So most of the time ನಾನು ಈ ಥರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಂಡು ಬಂದಾಗ ಇದೇ ಹೋಟೆಲ್ನ ಪ್ರಿಫರ್ ಮಾಡ್ತೀನಿ, ಏಕೆಂದರೆ ಎಲ್ಲರಿಗೂ ಬರೋಕ್ಕೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿರುತ್ತೆ. ಅವತ್ತು ಕಂಪ್ಲೀಟಾಗಿ ಏನೇನು ಆರ್ಡರ್ ಮಾಡಿದ್ವಿ ಎಲ್ಲ ನನ್ನ ಕೈಲಿ ಶೂಟ್ ಮಾಡೋಕ್ಕೆ ಆಗಿರಲಿಲ್ಲ. ಬಟ್ ಕೆಲವು ಪಿಕ್ಚರ್ಸ್ ಮತ್ತು ಕೆಲವು ವೀಡಿಯೋಸ್ನ ತೊಗೊಂಡಿದ್ದೆ. I think pizza ಮಾತ್ರ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಮಕ್ಕಳ ಜೊತೆ ಬಂದಾಗಂತೂ I think it's not easy ಅಲ್ಲ. ಸೊ ಅವ್ರಿಗೂ ತಿನ್ನಿಸ್ಬೇಕು, ನಾವು ತಿನ್ನಬೇಕು. ಆ್ಯಂಡ್ ಸ್ಮಯಾ ತುಂಬ ಪಿಕ್ಕಿ ಈಟರ್ ಅಂತ ಹೇಳ್ಬೋದು. ಅಂದರೆ ಅವಳಿಗೆ ಏನು ಕೊಟ್ಟರು ಅವಳು ತುಂಬ ಈಸಿಯಾಗಿ ತಿನ್ನಲ್ಲ. ಸೊ ಎಲ್ಲ ತಿನ್ಸೋದನ್ನ ಬಲವಂತ ಮಾಡಿ ಮಾಡಿ ತಿನ್ನಿಸ್ತಾ ಇರಬೇಕು. ಆ್ಯಂಡ್ ಇದೇ ರೀಸನ್ಗೆ ನಾನು ಲಂಚ್ ಬಾಕ್ಸಲ್ಲಿ ಅಷ್ಟು ವೆರೈಟೀಸ್ನ ಕೂಡ ಅವಳಿಗೆ ಪ್ಯಾಕ್ ಮಾಡ್ತೀನಿ. ಹಾಗೆ ನನ್ನ ಔಟ್ಫಿಟ್ನ ಕೂಡ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಡ್ರೆಸ್ನ ನಾನು ಮಿಂತ್ರಾಯಿಂದ ಪರ್ಚೇಸ್ ಮಾಡಿದ್ದು, ಕ್ವಿಜ್ ಅನ್ನೋ ಬ್ರ್ಯಾಂಡಿಂದ ಪರ್ಚೇಸ್ ಮಾಡಿದ್ದೆ. ಇದು I think life style ಅಥವಾ ಬೇರೆ ಎಲ್ಲೋ ಸ್ಟೋರ್ಸ್ಗಳಲ್ಲೂ ಅವೈಲೇಬಲ್ ಇದೆ ಈ ಬ್ರ್ಯಾಂಡ್. ಬಟ್ ಅಕಸ್ಮಾತ್ ನಿಮಗೆ ಆನ್ಲೈನಲ್ಲಿ ಬೇಕಿತ್ತು ಅಂದರೆ ಖಂಡಿತವಾಗ್ಲೂ ಮಿಂತ್ರಾ ಆ್ಯಪ್ನ ಚೆಕ್ ಮಾಡ್ಬೋದು. ಆ್ಯಂಡ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, but I feel the quality is definitely good. So ಯಾವ್ದಾದ್ರು ಸ್ಪೆಷಲ್ ಒಕೇಶನ್ಸ್ ಇದ್ದಾಗ ಖಂಡಿತವಾಗ್ಲೂ ಈ ಥರ ತೊಗೋಬೋದು. ಊಟ ಎಲ್ಲ ಮುಗಿಸಿ ಇನ್ನೇನು ಹೊರಡುವಂಥ ಟೈಮ್ ಆಯಿತು. ಬಟ್ ಅಷ್ಟರಲ್ಲಿ ನನಗೊಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದರು. ಆ್ಯಂಡ್ I think ತುಂಬ ಜನಕ್ಕೆ ಗೊತ್ತಿರ್ಬೋದು, ಪ್ರತಿಮಾ the Gowda girl ಅಂತ ಕೂಡ ಅವ್ರ Instagram page. So she had organised a small surprise for me. So ಅದೇ ರೀಸನಿಂದ ಊಟ ಎಲ್ಲ ಮುಗಿಸಿ ಅದಾದಮೇಲೆ ನಮಗೆ ಒಂದು ಕಾಲ್ ಬಂತು. ಸೊ ಏನು ಸರ್ಪ್ರೈಸ್ ಅರೇಂಜ್ ಮಾಡಿದ್ದಾರೆ ಅನ್ನೋ ಫುಲ್ ಕ್ಯೂರಿಯಾಸಿಟಿನಲ್ಲಿ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ನನಗೆ ಈ ಥರದ ಸರ್ಪ್ರೈಸ್ ಯಾರು ಕೊಡ್ತಿರೋದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. So I was definitely very very happy. And ಈ ಇಡೀ ಟೀಮ್, I think ಈಗಾಗಲೇ ನಾನು ಮಿನಿ ವ್ಲಾಗ್ಸಲ್ಲಿ ಕೂಡ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಬರ್ಡೇ ಇಂಜಿನಿಯರ್ಸ್ ಅನ್ನೋರು ಈ ಪೂರ್ತಿ ಸರ್ಪ್ರೈಸ್ನ ಪ್ಲ್ಯಾನ್ ಮಾಡಿದರು ಆ್ಯಂಡ್ ಕಂಪ್ಲೀಟ್ ಈವೆಂಟ್ನ ತುಂಬ ಚೆನ್ನಾಗಿ, ಅಂದರೆ ತುಂಬ ಮೀನಿಂಗ್ಫುಲ್ ಆಗಿ ನಡೆಸ್ಕೊಟ್ರು. ನನ್ನ ಜೊತೆಗೆ I think ನನ್ನ ಇಡೀ ಫ್ಯಾಮ್ಲಿಗೂ ಕೂಡ ಒಂದು ಒಳ್ಳೆ ಸರ್ಪ್ರೈಸ್ ಆಯಿತು ಅಂತ ಹೇಳ್ಬೋದು. ಏಕೆಂದರೆ the way they conducted the event ತುಂಬಾ ಚೆನ್ನಾಗಿತ್ತು. ಎಲ್ಲರನ್ನೂ ಮಾತಾಡಿಸಿ ಎಲ್ಲರಿಗೂ ಎಲ್ಲ ಮೆಮೊರೀಸ್ನ ಒಂದು ರೀಕ್ಯಾಪ್ ಕೂಡ ಕೊಟ್ಟರು. I think ಪೂರ್ತಿ ಫ್ಯಾಮ್ಲಿ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಖಂಡಿತವಾಗ್ಲೂ ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಂಡ್ ಇದು ಪ್ಲ್ಯಾನಲ್ಲಿ ಕೂಡ ಇರಲಿಲ್ಲ. ಬಟ್ ಸರ್ಪ್ರೈಸ್ ಅರೇಂಜ್ ಆಗಿತ್ತು and I think I thoroughly enjoyed it. ನನ್ನ ಹಸ್ಬೆಂಡ್ ಇರಲಿಲ್ಲ. I think that was the only missing point ಅಂತ ಹೇಳ್ಬೋದು ಇಲ್ಲಿ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನನ್ನ ಬಗ್ಗೆ ಮಾತಾಡ್ತಾ ಇದ್ದಿದ್ದು. I think ನಾನು ಎಲ್ಲ ಕ್ಲಿಪ್ಸ್ನ ಮ್ಯೂಟ್ ಮಾಡಿದ್ದೆ. I thought voice ಓವರಲ್ಲಿ ಕೊಟ್ಟು ನಿಮಗೆಲ್ಲ ತಿಳಿಸೋಣ ಅಂತ. ಬಟ್ ಎಲ್ಲರೂ ತುಂಬಾ ಓಪನ್ ಅಪ್ ಆಗಿ ನನ್ನ ಬಗ್ಗೆ ಫೀಡ್ಬ್ಯಾಕ್ಸ್ ಅಥವಾ ನನ್ನ ಬಗ್ಗೆ ಇದ್ದಂಥ ಅವರ ಬೆಸ್ಟ್ ಮೆಮೊರೀಸ್ನ ಕೂಡ ಶೇರ್ ಮಾಡಿಕೊಂಡ್ರು. ಹಾಗೆ ತುಂಬ ಸಣ್ಣ ಪುಟ್ಟ ಡೀಟೇಲಿಂಗ್ಸ್ ಕೂಡ ಇತ್ತು. ಅಂದರೆ ನನ್ನ ಎಷ್ಟೋ ಪಿಕ್ಚರ್ಸ್ಗಳನ್ನ, ಹಳೆ ಫೋಟೋಸ್ಗಳನ್ನ ಕೂಡ ಇವರೆಲ್ಲ ಪ್ರಿಂಟ್ ಹಾಕಿಸಿ ಈ ಥರದ ಬ್ಯೂಟಿಫುಲ್ ಗಿಫ್ಟ್ ಆಗಿ ತಂದಿದ್ರು. I think definite ಆಗಿ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ಗಿಫ್ಟ್ನ ಪ್ರಾಬ್ಲಿ ನಾನು ಲೈಫ್ ಟೈಮ್ ಟ್ರೆಷರ್ ಮಾಡ್ತೀನಿ. ಏಕೆಂದರೆ ನನಗೆಲ್ಲ ಬ್ಯೂಟಿಫುಲ್ ಮೆಮೊರೀಸ್ನ ಒಂದೇ ಕಡೆ ಹಾಕಿ ಆ ಬಾಕ್ಸ್ನ ಕ್ರಿಯೇಟ್ ಮಾಡಿದರು. So definitely one of the best gifts ಅಂತ ಹೇಳ್ಬೋದು.
So birthdays and special occasions ಅಷ್ಟೇ ಅಲ್ಲ, ಪ್ರತಿ ಒಂದು ಫ್ಯೂಚರ್ ಫೈವ್ ಟೈಮ್ಸ್ ಸಿಕ್ಕಿದ್ರು ಕೂಡ, 5 ಮಿನಿಟ್ಸ್ ಟೈಮ್ ಸಿಕ್ಕಿದ್ರು ಕೂಡ ಇದೇ ಥರ ಫ್ಯಾಮಿಲಿ ಜೊತೆ ಕುತ್ಕೊಳ್ಳಿ, ಟೈಮ್ ಸ್ಪೆಂಡ್ ಮಾಡಿ, ಇದೇ ಥರ ಪ್ರೀತಿ ಹಂಚ್ಕೊಳ್ಳಿ, ಮೆಮೊರೀಸ್ನ ಕ್ರಿಯೇಟ್ ಮಾಡಿ.
ಎಲ್ಲ ಇರೋದು.
ತುಂಬಾ ವಿಡಿಯೋ ಮಾಡಿದ್ದಾನೆ, ತುಂಬಾ ಶ್ರಮ ಪಟ್ಟಿದ್ದಾನೆ.
ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾನೆ. ನಾಚ್ಕೊಂಬಿಟ್ಟ. She's the one, no? Event, we going back. ಎಲ್ಲರೂ ಹಾಯ್ ಮಾಡಿ, ಸೇ ಹಾಯ್. ಯಾರು ಕೇಳಿಸ್ಕೊತಾನೆ ಇಲ್ಲ. ಹಲೋ, ಇಷ್ಟೋ ತನಕ ಟ್ರೀಟ್ ಕೊಡ್ಸಿದೀನಿ, ಯಾರು ಹಾಯ್ ಅನ್ನಕ್ಕೆ ಎನರ್ಜಿನೇ ಇಲ್ಲ.
ಎಲ್ಲ ಎರಡೆರಡು ಕೇಕ್ ತಿಂದು ಫುಲ್ ಹೊಟ್ಟೆ ಬರ್ತೀವಿ, ಕಾಫಿ ಕುಡಿಯಕ್ ಹೋಗ್ತಾ ಇದ್ದೀರಿ. ನನ್ ಗಂಡ ಇನ್ನ ಬಂದಿಲ್ಲ, ಏನ್ ಮಾಡೋದು?
ಅವ್ರದ್ದು ಆನಿವರ್ಸರಿ ಬೇರೆ ಇದೆ.
ಆನಿವರ್ಸರಿ ಇದೆ, ವಿತೌಟ್ ಗಂಡ ಮಾಡ್ತಾ ಇದ್ದೀನಿ ನೋಡಿ, ಬೇಜಾರಾಗೋಗಿದೆ. ಬರ್ತಾ ಇದ್ದಾರೆ, ಕಮಾನ್.
ಮಕ್ಕ ಆಗ್ಲೇ ಗಂಡ ಇಲ್ಲ ಗಂಡ ಇಲ್ಲ ಅಂತ ಇದ್ರಿ.
ನೋಡಿ, ವೆಡ್ಡಿಂಗ್ ಆನಿವರ್ಸರಿ ಆದ್ಮೇಲೆ ನಮ್ಮ ಯಜಮಾನ್ರು ಬಂದು ಜಾಮೂನ್ ತಿಂತಾ ಇದ್ದಾರೆ, ಪುಳಿಯೋಗರೆ ತಿಂತಾ ಇದ್ದಾರೆ.
ಪುಳಿಯೋಗರೆ ಅಲ್ಲ, ಪುಳಿಯೋಗರೆ.
ಮಾಮ, ನನ್ನ ಬ್ಲಾಗಲ್ಲಿ ಮಿಸ್ ಆಗಿದ್ರಿ ಆಗ್ಲೇ.
ಒಂದ್ ಜಾಮೂನ್ ಕೊಟ್ಬಿಟ್ಟು ಒಂದ್ ಲಾಗ್ ಮಾಡೋ ಜನ ಇಂಥ.
ನಾನು ಊಟಕ್ಕೆ ಕರೆದೆ, ನೀವು ಬಂದಿಲ್ಲ.
ಲೇಡೀಸ್ ಸ್ಪೆಷಲ್ ಅಂತ ಹೇಳ್ಬಿಟ್ಟು ನನಗೆ ಚಿತ್ರಾನ್ನ ಕೊಟ್ಟವ್ರೆ, ಪುಳಿಯೋಗರೆ ಕೊಟ್ಟವ್ರೆ ಮನೇಲಿ. ನಮ್ಮ ಅಕ್ಕ ಇರೋದಕ್ಕೆ ಕೊಟ್ಟಿದ್ದಾಳೆ.
ಅವ್ರಿಲ್ಲ ಅಂದ್ರೆ ಅದು ಸಿಗ್ತಾ ಇರ್ಲಿಲ್ಲ.
ಅದು ಸಿಗ್ತಾ ಇರ್ಲಿಲ್ಲ. ಹಾ.
ನಾಳೆ ಅವ್ರ ಪಾರ್ಟಿ, ಅದನ್ನು ಬ್ಲಾಗ್ ಮಾಡ್ತೀನಿ.
ಮಾಮ ಬಂದಿದ್ದಾನೆ.
ಅವ್ರ
ಬರ್ತಡೆ.
ಆನಿವರ್ಸರಿ ಪಾರ್ಟಿ ನಾಳೆ.
Birthday to you. She's cutting on the car.
See.
To you.
ನೋಡಿ, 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 ಇಲ್ಲಿ ಹಂಗೆ ಒಂಚೂರು. ಈ ಕಡೆ ತಿರುಗಿ.
ಕಟ್ ಮಾಡಿ ಎಲ್ಲರೂ ಕೊಡು.
ಈ ಕಡೆ, ಈ ಕಡೆ ನೋಡಿ. ಎಲ್ಲ ನಿಂತ್ಕೊಳ್ರಿ, ಎಲ್ಲ ನಿಂತ್ಕೊಳ್ರಿ.
ಚೆನ್ನಾಗಿದೆ.
ಎಲ್ಲರೂ ಬನ್ನಿ.
ಎಲ್ಲ, ಎಲ್ಲ, ಎಲ್ಲ. ಸುಬ್ಬಿ,
ಅವಳು ಬಿಡಿ, ಅವಳು ಸಾಕು ಬಿಡಿ. ಅವಳು ಇದ್ರೆ.
Birthday gift.
ನಾನು ಹೇಳ್ತೀನಿ. ನನ್ನ ಅಕ್ಕನ ಮಗಳ ಸುಬ್ಬಿಯ ಮಾಡ್ತಾ ಇದ್ದೀರಾ?
ವಿಡಿಯೋ ಮಾಡ್ತಿಲ್ಲ ನಾನು.
ನೀನು ಫೋಟೋ.
ನಾನು ಫೋಟೋ ಕೀ ಕೊಡಿ.
ವಿಡಿಯೋ ಯಾರು ಮಾಡ್ತಿದ್ದಾರೆ?
ನಾನು ಹಿಂದೆ ಹಿಂದೆ. ಅಲ್ಲಿ ಬರ, ಕಾರ್ ಬರ, ಹಿಂಗೆ ಹಿಂಗ್ ಬರ. ನಮ್ಮ ಅಕ್ಕನ ಮಗಳ ಬರ್ತಡೇ ವಿಶೇಷತೆಯಿಂದ ಸುಬ್ಬಿಗೆ ಈ ಕಾರನ್ನು ಗಿಫ್ಟ್ ಮಾಡ್ತಿದ್ದೇನೆ.
ನಾನು ವಾಪಸ್ ಕಾರ್ ಕೊಡ್ತಿಲ್ಲ ರೇಷ್ಮಕ್ಕ. ನಾನು ಹೇಳ್ತಾ ಇದ್ದೀನಿ, ಕಾರ್ ಕೀ ವಾಪಸ್.
ವೆಡ್ಡಿಂಗ್ ಆನಿವರ್ಸರಿ ಅಂತೂ ಮಾಡಿಲ್ಲ, ಅವ್ರ ಅಕ್ಕನ ಮಗಳ ಕೇಕ್ ಕೊಡ್ತಾ ಇದಾರೆ ನೋಡಿ ಇದೆ.
ಆನಿವರ್ಸರಿ ಪಾರ್ಟಿ ನಾಳೆ.
ಮನೆಯಲ್ಲಿ ಇನ್ನಷ್ಟು ಟೈಮ್ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿ, ಕೇಕ್ ಕಟಿಂಗ್ ಎಲ್ಲ ಮುಗಿಸಿ, ಅದಾದಮೇಲೆ ಸ್ವಲ್ಪ ಲೇಟ್ ಆಗಿತ್ತು. ಹಾಗಾಗಿ ಹತ್ತಿರದಲ್ಲಿದ್ದಂಥ ಇನ್ನೊಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಬಂದಿದ್ವಿ. ಇನ್ನು ಸ್ಮಯ ಕೂಡ ಸಿಕ್ಕಾಪಟ್ಟೆ ಸುಸ್ತಾಗಿದೆ, ಸೊ ಅವಳು ಬರಲ್ಲ ಅಂತ ಹೇಳಿದ್ಲು. ನಾವಿವತ್ತು ಬಂದಿರೋದು ಇಂಡಿಯನ್ ಬಿಯರ್ ಹೌಸ್ ಅಂತ. ಇದು JP ನಗರಲ್ಲಿದೆ ಆ್ಯಂಡ್ ತುಂಬ ಜನಕ್ಕೆ ಈ ರೆಸ್ಟೋರೆಂಟ್ ಕೂಡ ಗೊತ್ತಿರ್ಬೋದು. ನನಗೆ ಇಲ್ಲಿ ಫುಡ್ ತುಂಬಾ ಇಷ್ಟ ಆಗುತ್ತೆ. So that was also one of the reason ಇಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದು. ಆ್ಯಂಡ್ ನಂಗೆ ಇಲ್ಲಿ ರ್ಯಾಮನ್ ಬೌಲ್ಸ್ ಅಂತೂ my favourite ಅಂತ ಹೇಳ್ಬೋದು. ಸೊ ಸ್ಟಾರ್ಟರ್ಸ್ಗೆ ನಾವು ಫಿಶ್ನ ಆರ್ಡರ್ ಮಾಡಿದ್ವಿ. ಇದ್ರ ಜೊತೆಗೆ ನನಗೆ ಇಲ್ಲಿ ಡಿಮ್ಸಮ್ಸ್ ಕೂಡ ಇಷ್ಟ ಆಗುತ್ತೆ. So these were the dim sums and ತುಂಬಾ ಚೆನ್ನಾಗಿತ್ತು. ಚಿಕನ್ ಡಿಮ್ಸಮ್ಸ್ನ ಆರ್ಡರ್ ಮಾಡಿದ್ದೆ. ಇನ್ನಷ್ಟು ಸ್ಟಾರ್ಟರ್ಸ್ ಹಾಗೆ ಕೆಲವು ಐಟಮ್ಸ್ನ ಕೂಡ ಆರ್ಡರ್ ಮಾಡಿದ್ವಿ. ಎಲ್ಲ ವೀಡಿಯೋಸ್ನ ನಾನು ತೊಗೊಳಕ್ಕಾಗಿರಲಿಲ್ಲ, ಯಾಕೆಂದರೆ ಕೆಲವು ಸಲ ಕ್ಯಾಮ್ರಾನ ಪಕ್ಕಕ್ಕಿಟ್ಟು I think spending that quality time is also very important ಅಲ್ವಾ? ಆ್ಯಂಡ್ ಈ ಡೆಸರ್ಟ್ನ ಕೂಡ ಆರ್ಡರ್ ಮಾಡಿದ್ವಿ.
ಹೇಳಿ ಈಗ, ಇಷ್ಟೊತ್ತನಕ ಹೇಳ್ ಚಿನ್ನ, ಹೆಂಗಿದೆ ಡೆಸರ್ಟು?
ಶಾವಿಗೆ ಪಾಯಸ ಇದ್ದಂಗಿದೆ.
ಅದು ಕುನಾಫಾ, ಬಟ್ ಡಿಫ್ರೆಂಟ್ ಆಗಿದೆ ತಾನೆ? ಚೆನ್ನಾಗಲ್ವಾ?
ಓಕೆ ಗೈಸ್, ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಆ್ಯಂಡ್ I hope ನಿಮಗೆಲ್ಲ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿಕ್ಕಾಪಟ್ಟೆ ಲೇಟ್ ಆಗಿದೆ, ತುಂಬಾ ನಿದ್ದೆ ಬರ್ತಾ ಇದೆ. So let me go sleep and good night.